ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಇವತ್ತೊಂದು ಸ್ವಲ್ಪ ಬಟ್ಟೆ ಒಗೆದಿತ್ತು. ಬಟ್ಟೆ ಅಂದ್ರೆ ಅವು ಹೊಲದಾಗ ಕೆಲಸ ಮಾಡ್ತೀವಲ್ಲ, ಆ ಬಟ್ಟೆ ಅಂತ ಅಲ್ಲ. ಸುಮ್ಮ ಅವತ್ತು ಹೊಲ್ದಾಗ ಬಂದು ಜಳಕ ಮಾಡಿದೆ, ಬಿಸಿಲಿತ್ತಲ್ಲ, ಅದಕ್ಕೆ ಹೊಲ್ದಾಗ ಬಂದು ಜಳಕ ಮಾಡ್ಬೇಕಂತ ಅಂದು ಬಂದು ಮಾಡಿದೆ. ಮತ್ತು ನಾನು ಬಟ್ಟೆ ಒಗಿತೀನಿ ಹಂಗೆ ಹಿಂಗೆ ಅಂತ ಏನೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮನೆ ಒಳಗೆ ಒಗಿತಾರೆ ಬಟ್ಟೆ. ಇವತ್ತು ನಾನು ಏನೋ ಹೊಲ್ದಾಗ ಬಂದೆ, ಬಿಸಿಲು ಹತ್ತಿತ್ತಲ್ಲ, ಅದಕ್ಕೆ ಬಂದು ಬಟ್ಟೆ ತೊಳೆದು ಬಿಸಿಲಿಗೆ ಹಾಕಿ ಒಣಹಾಕಿದೆ. ಅದಕ್ಕೆ ಒಂದೆರಡು ಬಟ್ಟೆ ಇದ್ದು ಅದಕ್ಕೆ ತೊಳೆದು ಹಾಕಿದೆ. ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಎರಡು ಶರ್ಟು ಒಂದು ಪ್ಯಾಂಟ್ ಇತ್ತು, ಅದಕ್ಕೆ ಒಗಿಬೇಕಪ್ಪ ಅಂತ ಒಗ್ಯಾಕತ್ತೀನಿ. ಹಂಗೆ ವಿಡಿಯೋ ಯಾರ್ಯಾರು ನೋಡ್ತೀರಪ್ಪ ಒಂದು ಲೈಕ್ ಮಾಡಿರಿ. ಹಂಗೆ ಮಗ್ಲಿರೋ ಬೆಲ್ ಬಟನ್ ಒತ್ತೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲ ಬಟ್ಟೆ ಒಗ್ಯೋದು ಮುಗೀತು. ಅದಕ್ಕೆ ಕಟ್ಟಿಗೆ ತಂದು ಬಟ್ಟೆ ಹಾಕಾಕತ್ತೀನಿ ಹಿಂಡಿಕಾಟ. ಮುಗೀತು ಈಗಿನ ಕೆಲಸ. ಹಲೋ ಫ್ರೆಂಡ್ಸ್, ಇವಾಗ ಏನಪ್ಪ ಟೈಮ್ ಬಂದು ಊಟದ ಟೈಮ್ ಆಗೈತೆ. ಇವಾಗ ಊಟದ ಟೈಮ್ ಏನಪ್ಪ ಅಂದ್ರೆ 2 ಗಂಟೆ ಆಯ್ತು. ನಮ್ಮದು ಊಟ ಇನ್ನೂ ಆಗಿಲ್ಲ. ನಿಮ್ಮದು ಏನಾರ ಊಟ ಆಗಿದ್ರೆ ಕಮೆಂಟ್ ಹಾಕಿ, ಊಟ ಆಗೈತೆಪ್ಪ ಅಂತಂದು. ಇವತ್ತೇನಪ್ಪ ನಿನ್ನೆ ಕೆಲಸ ಇದ್ದಿಲ್ಲ, ಅದಕ್ಕೆ ನಾನು ವಿಡಿಯೋ ಹಾಕಿಲ್ಲ. ಇವಾಗ ಜಸ್ಟ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಊರಿಗೆ ಹೋಗಿದ್ದೆ ಅವತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೇನು ಸಮಾಚಾರ? ಮಳೆ ಹಾಕರೆಲ್ಲ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತಿ. ಹಂಗೆ ಎಲ್ಲ ಯಾರ್ಯಾರು ಈ ವಿಡಿಯೋ ನೋಡ್ತೀರಿ ಲೈಕ್ ಮಾಡಿರಿ. ಹಂಗೆ ಮಗ್ಳೂರು ಬೆಲ್ ಬಟನ್ ಒತ್ತೋದು ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾನು ಪ್ರತಿದಿನ ವಿಡಿಯೋ ಸೆಂಡ್ ಮಾಡ್ತಾ ಇರ್ತೀನಿ. ಇವಾಗ ಕೆಲಸ ಸ್ವಲ್ಪ ಮೇವು ಕಟ್ ಮಾಡಿ ಹಾಕ್ಬೇಕು ದನಕ್ಕೆ. ಮುಂದಿನ ವಿಡಿಯೋದ ನಾ ಸಿಗ್ತೀನಿ ನಿಮಗೆ ಮೇವು ಕಟ್ ಮಾಡೋದು.